ಓಂ ಜೈ ಗುರು ಬಸವೇಶ್ವರಾಯ ನಮಃ. ಓ ಜೈ ಗುರು ಬಸವಲಿಂಗಾಯ ನಮಃ. ಓ ಜೈ ಗುರು ಬಸವೇಶ್ವರಾಯ ನಮಃ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ಜಗದ ಅಜ್ಞಾನವ ನೀಗಿಸಿದಾತ ನಿಮಗಿದು ಶತಕೋಟಿ ವಂದನೆ. ಜಗದ ಅಜ್ಞಾನವ ನೀಗಿಸಿದಾತ ನಿಮಗಿದು ಶತಕೋಟಿ ವಂದನೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ಜಗದ ಜನರಿಗೆ ಬೆಳಕ ತೋರಿದೆ ಗುರು ಬಸವಣ್ಣ. ಆ ಜಗದ ಜನರಿಗೆ ಬೆಳಕ ತೋರಿದೆ, ವಚನ ಸಾಹಿತ್ಯವ ಜಗಕ್ಕೆ ನೀಡಿದೆ, ಮನುಕುಲ ಅರಿಯುವ ಶಕ್ತಿ ನೀಡಿದೆ, ಮನುಕುಲ ಅರಿಯುವ ಶಕ್ತಿ ನೀಡಿದೆ, ಜ್ಞಾನದ ಬೆಳಕು ಜಗಕ್ಕೆ ತೋರಿದೆ, ಜ್ಞಾನದ ಬೆಳಕು ಜಗಕ್ಕೆ ತೋರಿದೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ, ಗುರು ಬಸವಣ್ಣನಿಗೆ ವಂದನೆ, ಗುರು ಬಸವಣ್ಣನಿಗೆ ವಂದನೆ. ಬಸವಣ್ಣನವರ ಉತ್ತಮವಾದ ಸಮಾಜಮುಖಿಯ ಆದರ್ಶಗಳನ್ನು ಕೇಳಿದಿರಿ. ಬಸವಣ್ಣನವರ ಮನೋಬಲದ ಧೈರ್ಯ, ಸತ್ಯ ಮಾರ್ಗದಿಂದಾಗಿ ಮುಖ್ಯ ಕರ್ಣಿಕರ ಅಧಿಕಾರ ದೊರೆಯಿತು. ಬಿಜ್ಜಳ ಮಹಾರಾಜರ ಆಜ್ಞೆಯಂತೆ ಸ್ವರ್ಣಪತ್ರವನ್ನು ದರ್ಪಣದ ಸಹಾಯದಿಂದ ಓದಿ ಅದರಲ್ಲಿ ಸೂಚಿಸಿದಂತೆ ಸಿಂಹಾಸನದ ಕೆಳಗೆ ಅಗೆದು ತೆಗೆದಂತಹ ಕೊಪ್ಪರಿಕೆಯ ಹೊನ್ನಿನಲ್ಲಿ ಸ್ವಲ್ಪವಾದರೂ ಪಾಲು ಸ್ವೀಕರಿಸಿ ಎಂದಾಗ ಮಹಾರಾಜರು ತಿಳಿಸಿದರು. ಆ ಉಡುಗೊರೆಯನ್ನೂ ಸಹ BASAVANNAನವರು ಸ್ವೀಕರಿಸಲಿಲ್ಲ. ನಾನು ದುಡಿದು ತಿನ್ನುತ್ತೇನೆ ಹೊರತು ಇಂತಹ ಹಣದಿಂದ ನನ್ನ ಜೀವನವನ್ನು ನಡೆಸಲಾರೆ ಎಂಬ ಉತ್ತಮವಾದ ನುಡಿಮುತ್ತುಗಳನ್ನಾಡಿದ್ದಾರೆ. ಸುಖ ಸುಮ್ಮನೆ ಬಂದಂತಹ ಧನಕ್ಕೆ ಆಸೆ ಪಡದೆ ಸತ್ಯದ ಮಾರ್ಗವನ್ನೇ ಅನುಸರಿಸುತ್ತಿದ್ದಾರೆ. ಸಿಕ್ಕಿದಂತಹ ಹೊನ್ನಿನಿಂದ ಪ್ರಜೆಗಳ ಕಲ್ಯಾಣಕ್ಕಾಗಿಯೇ ಸದ್ವಿನಿಯೋಗವಾಗಲಿ ಎಂದು ಮಹಾರಾಜರಿಗೆ ಸೂಚಿಸಿದ್ದಾರೆ. ಮಹಾರಾಜರ ಮನಸ್ಸನ್ನು ಗೆದ್ದು ಅರ್ಥ ಸಚಿವರಾಗಿದ್ದಾರೆ. ಯಾವುದೇ ಮನುಷ್ಯನು ದೇವರ ಮೇಲೆ ಭಕ್ತಿ, ಕೆಲಸದಲ್ಲಿ ಶ್ರದ್ಧೆ ಇಟ್ಟಾಗ ಮಾತ್ರ ಆ ಭಗವಂತನ ಕರುಣೆ ಮತ್ತು ಅವನ ಕೃಪಾಕಟಾಕ್ಷ ಸದಾಕಾಲ ನಮ್ಮ ಮೇಲಿರುತ್ತದೆ. ಅಂದುಕೊಂಡ ಎಲ್ಲ ಕೆಲಸವೂ ಸಾಧ್ಯವಾಗುತ್ತದೆ. ದುಡಿದು ತಿನ್ನಲು ಆಗದೆ ಉಂಡಾಡಿಗುಂಡನ ಹಾಗೆ ಕುಳಿತಲ್ಲಿಯೇ ದುರಾಲೋಚನೆಗಳನ್ನು ಮಾಡಿಕೊಂಡು ಪರರ ವಸ್ತುವಿಗೆ ಆಸೆಪಟ್ಟು ಕೆಲಸವನ್ನು ಮಾಡದೆ ಮಂತ್ರ ತಂತ್ರಗಳ ಸಹಾಯದಿಂದ ಸಕಲ ಭಾಗ್ಯವೂ ಪ್ರಾಪ್ತಿಯಾಗುತ್ತದೆ ಎಂಬುದು ಸುಳ್ಳು. ಸತ್ಯದಿಂದ ನಡೆದು ಆತ್ಮವಂಚನೆ ಮಾಡಿಕೊಳ್ಳದೆ ಶ್ರದ್ಧಾ ಭಕ್ತಿಯಿಂದ ಕಾಯಕ ಮಾಡಬೇಕು ಎಂಬುದಕ್ಕೆ BASAVANNAನವರೇ ಸಾಕ್ಷಿ. ದೇವರು ಸದಾಕಾಲ ತಾನು ಮಾಡಬೇಕಾದ ಕೆಲಸವನ್ನು ಮಾಡುತ್ತಿದ್ದಾನೆ. ಸೂರ್ಯ ನಿಂತಲ್ಲಿ ನಿಂತಿದ್ದಾನೆ, ಭೂಮಿ ಅದರ ಸುತ್ತಲೂ ತಿರುಗುತ್ತಿದೆ. ಭೂಮಿ ಏನಾದರೂ ಒಂದು ಕ್ಷಣ ಸುತ್ತುವುದನ್ನು ನಿಲ್ಲಿಸಿ ಸ್ಥಗಿತಗೊಂಡರೆ ಪ್ರಪಂಚವೇ ಸರ್ವನಾಶವಾಗಿ ಬಿಡುತ್ತದೆ. ಪರಮಾತ್ಮನ ಕೆಲಸ ಸ್ವಲ್ಪ ಸಮಯ ನಿಂತರೂ ಈ ಜಗತ್ತೇ ಅಲ್ಲೋಲ ಕಲ್ಲೋಲವಾಗಿ ಬಿಡುತ್ತದೆ. ಹಾಗೆಯೇ ನಮ್ಮ ಜೀವನದಲ್ಲಿ ಪರಮಾತ್ಮನನ್ನು ನೆನೆದು BASAVANNAನವರು ಹೇಳಿದ ಹಾಗೆ ಕಾಯಕವೇ ಕೈಲಾಸ ಎಂದು ಕೆಲಸವನ್ನು ಮಾಡಬೇಕು. ಇಲ್ಲದಿದ್ದರೆ ನಮ್ಮ ಜೀವನವೂ ಸಹ ಅಲ್ಲೋಲ ಕಲ್ಲೋಲವಾಗಿ ಬಿಡುತ್ತದೆ. ಅದಕ್ಕೆ ದೊಡ್ಡವರು ಹೇಳುತ್ತಾರೆ, ಮಲಗೇ ಇದ್ದರೆ ಸಾವಂತೆ, ಕುಳಿತೇ ಇದ್ದರೆ ರೋಗವಂತೆ, ನಿಂತೇ ಇದ್ದರೆ ಶಿಕ್ಷೆ, ನಡೆಯುತ್ತಿದ್ದರೆ ಬದುಕು. ಇದು ಸತ್ಯವಾದ ವಿಚಾರ. ಈ ರೀತಿ ಅರ್ಥೈಸಿಕೊಂಡು ನಮ್ಮ ಬದುಕನ್ನು ನಡೆಸೋಣ ಎನ್ನುತ್ತಾ ಇಂದಿನ ಕಥಾಶ್ರವಣಕ್ಕೆ ಬಂದಾಗ ಬಿಜ್ಜಳ ಮಹಾರಾಜರ ಆಜ್ಞೆಯಂತೆ ಅರ್ಥ ಸಚಿವರಾಗಿ ಮನೆಗೆ ಬರುತ್ತಿದ್ದಾರೆ. ಅಲ್ಲಿ ವಿಶೇಷವಾದ ಸ್ವಾಗತ ಕಾದಿತ್ತು. ಪತ್ನಿ ಪರಿವಾರ ಸಮೇತರಾಗಿ ಅಕ್ಕ ನಾಗಲಾಂಬಿಕೆ ಎಲ್ಲರೂ ಸೇರಿ BASAVANNAನವರನ್ನು ಸ್ವಾಗತಿಸಿದರು.
ಅಕ್ಕ ನಾಗಲಾಂಬಿಕೆಯವರು ಸಂತೋಷದ ಹೊನಲನ್ನೇ ಹರಿಸಿದರು. BASAVANNA BASAVANNA, ಎಂತಹ ಪ್ರತಿಭಾವಂತನಪ್ಪ ನೀನು, ನನಗೆ ಹೆಮ್ಮೆ ಎನಿಸುತ್ತದೆ ಎಂದಾಗ BASAVANNA ನವರು, ಅಕ್ಕ, ಇದು ನನ್ನ ಪ್ರತಿಭೆಯಿಂದ ಪಡೆದದ್ದಲ್ಲ, ಪರಮಾತ್ಮನು ಕರುಣಿಸಿದ ಫಲ. ಅವನ ಆಶೀರ್ವಾದ ಇಲ್ಲದಿದ್ದರೆ ಇಂತಹ ಉನ್ನತ ಮಟ್ಟಕ್ಕೆ ಬರಲು ಸಾಧ್ಯವೇನಕ್ಕ? ಶಿವನೇವ ಕಾಲಕ್ಕೆ ಸಿರಿಯು ಬೆನ್ನಲ್ಲಿ ಬಂದು ಹರಿದು ಹೆದ್ದೊರೆ ಕೆರೆ ತುಂಬಿದಂತೆ ನೋಡೆಯ. ಶಿವನೇವ ಕಾಲಕ್ಕೆ ಸಿರಿಯು ಬೆನ್ನಲ್ಲಿ ಬಂದು ಹರಿದು ಹೆದ್ದೊರೆ ಕೆರೆ ತುಂಬಿದಂತೆ ನೋಡೆಯ ಶಿವದೇವ ಕಾಲಕ್ಕೆ. ಅರಸು ಪರಿವಾರ ಕೈವಾರ ನೋಡಯ್ಯ, ಅರಸು ಪರಿವಾರ ಕೈವಾರ ನೋಡಯ್ಯ, ನೆರೆಯದ ವಸ್ತು ನೆರೆಯುವುದು ನೋಡಯ್ಯ, ನೆರೆಯದ ವಸ್ತು ನೆರೆಯುವುದು ನೋಡೆಯ. ಶಿವದೇವ ಕಾಲಕ್ಕೆ ಸಿರಿಯು ಬೆನ್ನಲ್ಲಿ ಬಂದು ಹರಿದು ಹೆದ್ದೊರೆ ಕೆರೆ ತುಂಬಿದಂತೆ ನೋಡೆಯ ಶಿವದೇವ ಕಾಲಕ್ಕೆ. ಪರಮ ನಿರಂಜನನ ಮರೆದ ಕಾಲಕ್ಕೆ, ಪರಮನಂಜನನ ಮರೆದ ಕಾಲಕ್ಕೆ ತುಂಬಿದ ಹರವಿಯ ಕಲ್ಲು ಕೊಂಡಂತೆ, ತುಂಬಿದ ಹರವಿಯ ಕಲ್ಲು ಕೊಂಡಂತೆ ಶಿವದೇವ ಕಾಲಕ್ಕೆ ಸಿರಿಯು ಬೆನ್ನಲ್ಲಿ ಬಂದು ಹರಿದು ಹೆದ್ದೊರೆ ಕೆರೆ ತುಂಬಿದಂತೆ ನೋಡಯ್ಯ ಶಿವದೇವ ಕಾಲಕ್ಕೆ. ಆ ಪರಮಾತ್ಮನು ಒಂದು ಸಲ ಸಿರಿ ಸಂಪತ್ತನ್ನು ಕರುಣಿಸಿದರೆ ಹೇಳತೀರದು ಹಾಗಿರುತ್ತದೆ. ಯಾವುದೇ ಮನುಷ್ಯ ಕಾಯಕ ಮಾಡಿ ದುಡಿದು ತಿಂದಾಗ ತಾನು ಅಂದುಕೊಂಡಂತಹ ವಸ್ತುಗಳನ್ನು ಎಲ್ಲವನ್ನು ತನ್ನ ಪಾಲಾಗಿಸಿಕೊಳ್ಳಲು ಅರ್ಹನಾಗಿರುತ್ತಾನೆ. ಆದರೆ ಧೃತಿಗೆಡಬಾರದು, ತಾಳ್ಮೆ ಅತ್ಯವಶ್ಯಕ. ನೀನು ಮಾಡುವ ಕಾಯಕ ಮಾತ್ರ ಬಿಡಬಾರದು.
ಒಂದು ದಿನ BASAVANNA ನವರು ರಾತ್ರಿ ಗಾಢವಾದ ನಿದ್ರೆಯಲ್ಲಿ ಮಲಗಿದ್ದಾರೆ. ಸಹಧರ್ಮಿಣಿ ನೀಲಾಂಬಿಕೆಯವರು ಮಹಾಮನೆಯ ಪ್ರಸಾದ ನಿಲಯದ ಕೆಲಸಗಳನ್ನೆಲ್ಲ ಪೂರೈಸಿ ದಣಿದಿದ್ದಾರೆ. ಅವರೂ ಸಹ ಆಯಾಸದಿಂದ ಮಲಗಿದ್ದಾರೆ. ಅವರಿಗೂ ಸಹ ಗಾಢವಾದ ನಿದ್ರೆ ಆವರಿಸಿದೆ. ಅಷ್ಟರಲ್ಲಿ ಕಳ್ಳನೊಬ್ಬ ಒಳಗೆ ಪ್ರವೇಶಿಸಿ ಮಲಗಿದ್ದಂತಹ ನೀಲಾಂಬಿಕೆಯವರ ಮೈಮೇಲಿದ್ದ ಒಡವೆಗಳನ್ನು ಒಂದೊಂದಾಗಿ ಕಳಚಿಕೊಳ್ಳುತ್ತಿದ್ದಾನೆ. ಕಿವಿಯ ಓಲೆಗಳಿಗೆ ಕೈ ಹಾಕಿದಾಗ ನೀಲಾಂಬಿಕೆಯವರಿಗೆ ಎಚ್ಚರವಾಗಿದೆ. ಹಚ್ಚಿಟ್ಟಿದ್ದ ದೀಪದ ಬೆಳಕಿನಲ್ಲಿ ಕರಾಳವಾಗಿ ಕಂಡಂತಹ ಮುಖವನ್ನು ದೃಷ್ಟಿಸಿ ಭಯಭೀತರಾಗಿ ಅಯ್ಯೋ ಕಳ್ಳ ಕಳ್ಳ ಎಂದು ಕಿರಿಚಾಡಿದೊಡನೆ ಕಳ್ಳನು ಅಲ್ಲಿಂದ ಓಡುತ್ತಾ ಹೊರಬಿದ್ದ. BASAVANNA ನವರು ಗಾಬರಿಯಾಗಿ ಎಚ್ಚರಗೊಂಡರು. ಏನಾಯಿತು ಏನಾಯಿತು, ಹೇಗೆ ಈ ರೀತಿಯಾಗಿ ಚೀರಾಡಿದೆ? ಸ್ವಾಮಿ ಸ್ವಾಮಿ, ಇಲ್ಲಿಗೆ ಕಳ್ಳನೊಬ್ಬರು ಬಂದಿದ್ದನು. ಆ ಕಳ್ಳನು ಒಡವೆಗಳನ್ನು ಕದಿಯಲು ನನ್ನ ಕಿವಿಗೆ ಕೈ ಹಾಕಿದ ಎಂದು ತುಂಬಾ ಭಯದಿಂದ ಹೇಳುತ್ತಿದ್ದಾರೆ. ಅಷ್ಟರಲ್ಲಿ ಮಹಾಮನೆಯ ಕಾವಲುಗಾರರು ಆ ಕಳ್ಳನನ್ನು ಹಿಡಿದು ತಂದಿದ್ದರು. ಅವನನ್ನು ಕಾವಲುಗಾರರಿಂದ ಬಿಡಿಸಿದ BASAVANNA ನವರು ಆತನಿಗೆ ಹೇಳುತ್ತಿದ್ದಾರೆ, ಒಡ ನಿರ್ದಸತೆ ಎಂದು ನಂಬಿದೆ ನಯ್ಯ, ಕೈ ಪಿಡಿದ ಸಜ್ಜನೆ ಎಂದು ನೆಚ್ಚಿಲ್ದೆ ನಯ್ಯ. ಒಡ ನಿರ್ದಸತೆ ಎಂದು ನಂಬಿದೆ ನಯ್ಯ, ಕೈ ಪಿಡಿದ ಸಜ್ಜನೆ ಎಂದು ನೆಚ್ಚಿಲ್ದೆ ನಯ್ಯ. ಒಡ ನಿರ್ದಸತೆ ಎಂದು ನಂಬಿದೆ ನಯ್ಯ. ಅಯ್ಯ ಅಯ್ಯೋ ನಮ್ಮಯ್ಯನ ಕೈನೊಂದುದೋ, ಅಯ್ಯೋ ನಮ್ಮಯ್ಯನ. ನೀಲಾಂಬಿಕೆ, ಕದಿಯಲು ಬಂದಿರುವ ಆ ಕಳ್ಳನಿಗೆ ನಿನ್ನ ಒಡವೆಗಳನ್ನು ಕೊಡು. ಅಯ್ಯೋ ನಮ್ಮಯ್ಯನ ಕೈನೊಂದುದೋ, ತೆಗೆದುಕೊಡು ಒಡವೆ ನೀಲಾಂಬಿಕೆ, ತೆಗೆದುಕೊಡು ಒಡವೆ ನೀಲಾಂಬಿಕೆ. ಒಡ ನಿರ್ದಸತೆ ಎಂದು ನಂಬಿದೆ ನಯ್ಯ, ಕೈಪಿಡಿದ ಸಜ್ಜನೆ ಎಂದು ನೆಚ್ಚಿಲ್ದೆ ನಯ್ಯ. ಒಡ ನಿರ್ದಸತೆ ಎಂದು ನಂಬಿದೆ ನಯ್ಯ. ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ, ನೀಲಾಂಬಿಕೆ, ನನ್ನಂತಹ ಕಳ್ಳನ ಮನೆಗೆ ಮತ್ತೊಬ್ಬ ಕಳ್ಳ ಬಂದರೆ, ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ ಪರಮಾತ್ಮನಲ್ಲದೆ ಮತ್ತಾರು ಅಲ್ಲ, ಪರಮಾತ್ಮನಲ್ಲದೆ ಮತ್ತಾರು ಅಲ್ಲ, ಒಡನಿರ್ದ ಸತಿ ಎಂದು ನಂಬಿದೆ ನಯೇಯ, ಕೈ ಪಿಡಿದ ಸಜ್ಜನೆ ಎಂದು ನೆಚ್ಚಿದೆ ನಯೇಯ, ಒಡನಿರ್ದ ಸತಿ ಎಂದು ನಂಬಿದೆ ನಯೇಯ. ಅಯ್ಯ ಅಯ್ಯ ನೀಲಾ, ನನ್ನ ಸಹಧರ್ಮಚಾರಿಣಿ, ಆದರ್ಶ ಸತಿ ನೀನಾಗುವೆ ಎಂದು ನಂಬಿದ್ದೆನು. ಆದರೆ ನೀನು ಮುಗ್ಧನಾದ ನನ್ನಯ್ಯನ ಕೈಯನ್ನು ನೋಯಿಸಿದೆ. ಆ ಕಳ್ಳನಿಗೆ BASAVANNA ನವರು ಮುಗ್ಧ ಎಂದು ಕರೆಯುತ್ತಿದ್ದಾರೆ. ಎಂತಹ ದೊಡ್ಡ ಮನಸ್ಸು BASAVANNA ನವರದು. ನಾವಾಗಿದ್ದರೆ ಆ ಕಳ್ಳನನ್ನು ಕಂಬಕ್ಕೆ ಕಟ್ಟಿ ಹಾಕಿ ಒಂದು 10 ಜನ ಸೇರಿ ಅವನನ್ನು ಬಟ್ಟೆ ಒಗೆಯುವ ಹಾಗೆ ಒಗೆದು ಹಾಕಿಬಿಡುತ್ತಿದ್ದೆವು. BASAVANNA ನವರು ಹೇಳುತ್ತಿದ್ದಾರೆ, ನನ್ನ ಸಹಧರ್ಮಚಾರಿಣಿ, ನೀನು ಮುಗ್ಧನಾದ ನನ್ನಯ್ಯನ ಕೈಯನ್ನು ನೋಯಿಸಿದೆ. ಅವನನ್ನು ನೀನು ನೋಡಿದ ಆ ಕ್ಷಣ ಚೀರದೆ ನೀನಾಗಿಯೇ ಓಲಿಗಳನ್ನು ಬಿಚ್ಚಕೊಡಬಾರದಾಗಿತ್ತೆ ಎಂದಾಗ ನೀಲಾಂಬಿಕೆಯವರಿಗೆ ಪರಮಾಶ್ಚರ್ಯವಾಯಿತು. ಇದೇನಿದು ಸ್ವಾಮಿ, ಎಂತಹ ಮಾತನಾಡುತ್ತಿದ್ದೀರಿ? ಈ ಕಳ್ಳನಿಗೆ ಒಡವೆಗಳನ್ನು ಬಿಚ್ಚಿಕೊಡುವುದೇ? ನೀಲಾ, ಯಾರು ಕಳ್ಳರು? ನಿನಗರಿಯದ ಸತ್ಯವೊಂದನ್ನು ಹೇಳುತ್ತೇನೆ ಕೇಳು. ಕಳವು ಮಾಡುವವನಲ್ಲ ಕಳ್ಳ. ನಮ್ಮ ಅವಶ್ಯಕತೆಗೆ ಬೇಕಾದಷ್ಟು ಒಡವೆಗಳನ್ನು ಮಾತ್ರ ಮಾಡಿಸಿಕೊಳ್ಳಬೇಕು. ನಮ್ಮ ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟು ಹಣವನ್ನು ಮಾತ್ರ ಇಟ್ಟುಕೊಳ್ಳಬೇಕು. ಮಿತಿ ಮೀರಿ ಒಡವೆಗಳನ್ನು ಮಾಡಿಸಿಕೊಂಡು ಜೊತೆಗೆ ಹಣವನ್ನು ಮನೆಯಲ್ಲಿಟ್ಟು ಶೇಖರಿಸಿ ಕಳವು ಮಾಡಿಸಿಕೊಳ್ಳುವಂತೆ ತನ್ನಲ್ಲಿ ಬಚ್ಚಿಟ್ಟುಕೊಳ್ಳುವವನು ನಿಜವಾದ ಕಳ್ಳ. ಈಗ ಹೇಳು, ಕದಿಯುವವನು ಕಳ್ಳನೋ ಅಥವಾ ಅವಶ್ಯಕತೆಗೆ ಮೀರಿ ಸಂಗ್ರಹಿಸಿಕೊಳ್ಳುವವನು ಕಳ್ಳನೋ? ಕಳ್ಳತನ, ವೇಶ್ಯಾವೃತ್ತಿ, ಶೋಷಣೆ ಮತ್ತು ವಂಚನೆ ಇಲ್ಲದ ಸಮಾಜವನ್ನು ಕಟ್ಟಬೇಕೆಂದು ನನ್ನ ಆಸೆ. ಇದೆಲ್ಲವೂ ಎಂದಿಗೆ ಸಾಧ್ಯವಾದೀತು ಎಂದು ಪರಿತಪಿಸುತ್ತಿದ್ದೇನೆ ಎಂದು ತನ್ನ ಪತ್ನಿಗೆ ತಿಳಿಸಿ ಕಳ್ಳನನ್ನುದ್ದೇಶಿ ಮಾತನಾಡುತ್ತಿದ್ದಾರೆ. ತಮ್ಮ, ನೀನು ಕಳ್ಳತನಕ್ಕೆ ಬಂದಿರುವೆ ಎಂದ ಮೇಲೆ ನಿನಗೆ ಬಡತನದ ಭಾವನೆ ಅತಿಯಾಗಿದೆ ಎಂದಾಯಿತು. ಇಲ್ಲವೇ ನಿನ್ನ ಹೆಂಡತಿಗೆ ಒಡವೆಗಳು ಇಲ್ಲವೆಂದು ಅರ್ಥವಾಯಿತು. ಅಯ್ಯ, ಈ ಒಡವೆಗಳನ್ನ ತೆಗೆದುಕೋ.
ನಿನ್ನ ಹೆಂಡತಿಗೆ ಹಾಕಿ ಆನಂದಿಸು, ಅಥವಾ ಬಡತನವೇನಾದರೂ ಇದ್ದರೆ ಇವುಗಳನ್ನು ಮಾರಿ ನಿನ್ನ ಬಡತನವನ್ನು ನಿವಾರಿಸಿಕೊ ಎಂದಾಗ ನೀಲಾಂಬಿಕೆಯವರು ಮರು ಮಾತನಾಡದೆ ತನ್ನ ಮೈಮೇಲಿದ್ದ ಒಡವೆಗಳನ್ನು ಒಂದೊಂದಾಗಿ ಬಿಚ್ಚಿಕೊಟ್ಟಿದ್ದಾರೆ. ಇದೆಲ್ಲವನ್ನೂ ನೋಡುತ್ತಿದ್ದ ಕಳ್ಳನು ಆ ಕಳ್ಳನ ಮನಸ್ಸಿಗೆ ಆಘಾತವಾಗಿ ಅತಿಯಾದ ಪಶ್ಚಾತ್ತಾಪಕ್ಕೊಳಗಾದ. BASAVANNA ನವರ ಪಾದಕ್ಕೆರಗಿ, ಅಯ್ಯ ಸ್ವಾಮಿ, ನನ್ನ ತಪ್ಪನ್ನು ಕ್ಷಮಿಸು ತಂದೆ. ನಾನು ಲೆಂಕರಸನೆಂಬ ಮಹಾಕಳ್ಳ, ಮನೆಗಳಿಗೆ ನುಗ್ಗಿ ಕದಿಯುವುದೇ ನನ್ನ ಜೀವನವಾಗಿದೆ. ಇನ್ನು ಮುಂದೆ ನಾನು ಕದಿಯುವುದಿಲ್ಲ, ನಾನು ಮಾಡಿದ ತಪ್ಪನ್ನು ತಿದ್ದಿಕೊಳ್ಳುತ್ತೇನೆ, ನನ್ನನ್ನು ನಿಮ್ಮ ಮಗನೆಂದು ಭಾವಿಸಿ ಎಂದಾಗ BASAVANNA ನವರು ಅವನನ್ನು ಮಮತೆಯಿಂದ ಮೇಲಕ್ಕೆತ್ತಿ, ನೀನು ನನ್ನ ಮಗನು ಮಾತ್ರವಲ್ಲ, ನೀಲಾಂಬಿಕೆಗೆ ಸರಳತೆಯ ಪಾಠವನ್ನು ಕಲಿಸಿದ ಗುರುವೂ ಕೂಡ ಎಂದು ಆತನಿಗೆ ಸಾಂತ್ವನ ಹೇಳಿ ತಮ್ಮ ಧರ್ಮಪತ್ನಿಗೆ ಹೇಳುತ್ತಿದ್ದಾರೆ, ನೀಲಾ, ಸಂಗ್ರಹ ಮಾಡುವುದರಿಂದ ಸಮಾಜದಲ್ಲಿ ಅಸಮತೆ, ಅಸಮತೋಲನ ಉಂಟಾಗುತ್ತದೆ. ಆದ್ದರಿಂದ ನಾನೀಗಲೇ ಒಂದು ಪ್ರತಿಜ್ಞೆಯನ್ನು ಕೈಗೊಳ್ಳುತ್ತೇನೆ. ನನಗಾಗಿಯೇ ಆಗಲಿ, ನನ್ನ ಮಡದಿ ಮಕ್ಕಳಿಗಾಗಿಯೇ ಆಗಲಿ, ನಾನು ಏನನ್ನೂ ಸಂಗ್ರಹಿಸುವುದಿಲ್ಲ ಎಂದು ಪ್ರಮಾಣ ಮಾಡಿದ್ದಾರೆ. ಅಲ್ಲಿಂದ ಮುಂದೆ ನೀಲಾಂಬಿಕೆಯವರು BASAVANNA ನವರ ಎಲ್ಲ ಆದರ್ಶಗಳನ್ನು ಅಳವಡಿಸಿಕೊಂಡರು. BASAVANNA ನವರಿಗೆ ಪ್ರತಿಯೊಂದು ಕಾರ್ಯದಲ್ಲಿ ಕೈಜೋಡಿಸಿದರು. ಕಲ್ಲೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿಯುಂಟು, ಹಾಲೊಳಗೆ ತುಪ್ಪವುಂಟು, ಅಂತರಾಮಿಯಲಿ ಶಿವನಿಹನು. ಕಲ್ಲೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿಯುಂಟು. ಆ ಆ ಆ ಇದೇನು ಕಾರಣ ಕತ್ತಲೆ ಕಾಣಬಾರದು, ಇದೇನಿದು ಕಾರಣ ಕತ್ತಲೆ ಕಾಣಬಾರದು. ತೋರಬಲ್ಲ ಗುರು ಸುಳಿಯನು ಕೂಡಲ ಸಂಗಮ ದೇವ, ತೋರಬಲ್ಲ ಗುರು ಸುಳಿಯನು ಕೂಡಲ ಸಂಗಮ ದೇವ. ಕಲ್ಲೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿಯುಂಟು, ಹಾಲೊಳಗೆ ತುಪ್ಪವುಂಟು, ಅಂತರಾಮಿಯಲಿ ಶಿವನಿಹನು. ಕಲ್ಲೊಳಗೆ ಹೊನ್ನುಂಟು. ಆ ಗುರು ಬಸವಣ್ಣನವರ ಸ್ವತಂತ್ರ ಬುದ್ಧಿಯ ಕಾರ್ಯಾಗಾರದಲ್ಲಿ ಅನೇಕ ಆಲೋಚನೆಗಳು, ಸುಧಾರಣೆಗಳು, ತತ್ವಗಳು ರೂಪುಗೊಳ್ಳತೊಡಗಿದವು. ಕಲ್ಯಾಣ ರಾಜ್ಯವನ್ನು ಸ್ಥಾಪಿಸಿ ಅವುಗಳನ್ನು ಕಾರ್ಯರೂಪಕ್ಕೆ ತರಲು ಮತ್ತು ಸಮಾಜದಲ್ಲಿ ಅನುಷ್ಠಾನಕ್ಕೆ ತರಲು ಪ್ರಯೋಗಶಾಲೆಯೊಂದು ಅವಶ್ಯಕತೆ ಇತ್ತು. ಇದರ ವಿಚಾರವಾಗಿ ಬಸವಣ್ಣನವರು ಜಾತಿರಹಿತ ಸಮಾಜ ನಿರ್ಮಾಣಕ್ಕಾಗಿ ಏನೆಲ್ಲ ಮಾಡಬಹುದು ಎಂದು ಆಲೋಚಿಸಿ ಮೊದಲ ಹೆಜ್ಜೆಯಾಗಿ ಅವರು ಅಂದುಕೊಂಡದ್ದು ರೈತರಿಗಾಗಿ ಬೀಜ ಸಂಶೋಧನಾ ಕೇಂದ್ರವನ್ನು ಸ್ಥಾಪಿಸಿ ಹೊಸದಾಗಿ ಸಿದ್ಧಪಡಿಸಿದ ತಳಿಗಳ ಬೀಜಗಳನ್ನು ಸ್ವಂತವಾಗಿ ಪ್ರತ್ಯಕ್ಷವಾಗಿ ಪರೀಕ್ಷಿಸಿ ಬೆಳೆಗಾರರಿಗೆ ಬಿಡುಗಡೆ ಮಾಡಬೇಕು. ಈ ಒಂದು ಕಾರ್ಯವನ್ನು ಮಾಡಿದರೆ ಜಾತಿರಹಿತ ಸಮಾಜ ಮಾಡಲು ಮೊದಲ ಹೆಜ್ಜೆಯಾಗುತ್ತದೆ ಎಂದು ತೀರ್ಮಾನಿಸಿದರು. ಅವರು ಅಂದುಕೊಂಡಂತೆ ಆಗ ಅನುಭವ ಮಂಟಪವೆಂಬ ಪ್ರಯೋಗಶಾಲೆಯ ನಿರ್ಮಾಣವಾಯಿತು. ಅನುಭವ ಮಂಟಪದ ಉದ್ದೇಶ ಆಧ್ಯಾತ್ಮ ಜೀವಿಗಳಿಗೆ ಪ್ರವೇಶ. ಅಲ್ಲಿ ಕೃಷಿಗಾರಿಕೆಯ ತರಬೇತಿ ಮತ್ತು ಧರ್ಮ ಪ್ರಚಾರದ ಮೂಲಕ ಜಾತಿ ಮತ ಪಂಥಗಳ ಗೊಂದಲವಿಲ್ಲದೆ ಶರಣರ ಸಮಾಜವನ್ನು ಪ್ರತಿಷ್ಠಾಪಿಸಿದರು. ಅಲ್ಲಿ ದೈವಭಕ್ತಿಯ ಸೂತ್ರದಿಂದ, ಅಂದರೆ ಬಸವಣ್ಣನವರ ದಿವ್ಯವಾದ ಜ್ಞಾನಶಕ್ತಿಯಲ್ಲಿ ನಿರ್ಮಾಣಗೊಂಡ ಏಕದೇವೋಪಾಸನೆ ಮಾಡುವ ಸಲುವಾಗಿ ಬ್ರಹ್ಮಾಂಡ ರೂಪಿಯಾದ ಲಿಂಗವನ್ನು ಕಟ್ಟುವವರಿಗೆಲ್ಲ ಆದರದ ಪ್ರವೇಶವಿತ್ತು. ನಂತರ ಅಲ್ಲಿ ನಡೆಯುವ ಅನುಭವ ಗೋಷ್ಠಿಯಲ್ಲಿ ಪಾಲುಗಾರರಾಗಲು ಸಂಪೂರ್ಣವಾದ ಸ್ವಾತಂತ್ರ್ಯವಿತ್ತು. ವಾಕ್ಚಾತುರ್ಯವಿದ್ದವರಿಗೆ ಸಭೆಯಲ್ಲಿ ಪಾಲುಗೊಳ್ಳಲು ಅವಕಾಶವಿತ್ತು. ಆಚಾರ ವಿಚಾರಗಳಲ್ಲಿಯೂ ಸಹ ಸರ್ವ ಸ್ವಾತಂತ್ರ್ಯವಿತ್ತು. ಇದರ ಸೂತ್ರಧಾರಿಗಳು ನಿರ್ಮಾಪಕರು ಆದ ಬಸವಣ್ಣನವರು ಬಂದವರನ್ನೆಲ್ಲ ಶರಣರು ಎಂದು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಿದ್ದರು. ದೇವರು ಒಬ್ಬನೇ, ಸಮಸ್ತ ಮಾನವರು ಅವನ ಮಕ್ಕಳು ಎಂದು ತತ್ವವನ್ನು ಬಸವಣ್ಣನವರು ಅನುಷ್ಠಾನಕ್ಕೆ ತಂದರು ಎಂಬಲ್ಲಿಗೆ ಇಂದಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸೋಣ. ಮುಂದಿನ ಸಂಚಿಕೆಯಲ್ಲಿ ಅನುಭವ ಮಂಟಪದಲ್ಲಿ ಏನೆಲ್ಲ ಉನ್ನತ ಕಾರ್ಯಗಳು ನಡೆಯಿತು ಎಂಬುದಾದಂತಹ ಮತ್ತಷ್ಟು ಕುತೂಹಲಕರವಾದ ಮತ್ತು ಅತ್ಯಮೂಲ್ಯವಾದ ವಿಚಾರಗಳನ್ನು ತಿಳಿಯೋಣ. ಶ್ರೀ ಗುರು ಬಸವಣ್ಣನವರ ದಿವ್ಯ ಚರಿತ್ರೆಯನ್ನು ಕೇಳುವ ತಮಗೆಲ್ಲರಿಗೂ ಅವರ ಕೃಪಾಶೀರ್ವಾದಗಳು ಸದಾ ಲಭಿಸಲಿ, ಸಕಲರಿಗೂ ಸನ್ಮಂಗಳ ಉಂಟಾಗಲಿ ಎಂದು ಮಂಗಳವನ್ನು ಪಾಡೋಣ. ಮಂಗಳವಾಗಲಿ ಸರ್ವರಿಗೆ ಶುಭ, ಮಂಗಳವಾಗಲಿ ಭಕುತರಿಗೆ, ಮಂಗಳವಾಗಲಿ ಸರ್ವರಿಗೆ ಶುಭ, ಮಂಗಳವಾಗಲಿ ಭಕುತರಿಗೆ. ಶರಣರ ಚರಿತೆಯ ಕೇಳುವ ಜನರಿಗೆ.
ಶರಣರ ಚರಿತೆಯ ಕೇಳುವ ಜನರಿಗೆ ಗುರು BASAVANNA ನ ಅನುಗ್ರಹ ಲಭಿಸಲಿ. ಗುರು BASAVANNA ನ ಅನುಗ್ರಹ ಲಭಿಸಲಿ. ಮಂಗಳವಾಗಲಿ ಸರ್ವರಿಗೆ ಶುಭ ಮಂಗಳವಾಗಲಿ ಭಕುತರಿಗೆ ಭಕುತರಿಗೆ ಭಕುತರಿಗೆ. ತಪ್ಪದೆ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿಗಳು.